ಎವ್ರಿವನ್, ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇದು ಭಾನುವಾರದ vlog ಆಗಿರುತ್ತೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡ್ದು ಬಿಸಿ ಅಭ್ಯಾಸ, ಅದಕ್ಕೆ ನೀರು ಬಿಸಿ ಮಾಡ್ಕೊಂಡಿದ್ದೀನಿ. ನಮ್ಮ ಮಾವನಿಗೆ ಅಂತ ಹೇಳಿ ನಾನು ಟೀ ಇಟ್ಟಿದ್ದೀನಿ. ಇವಾಗ ಬೆಳಗ್ಗೆ ನಾಷ್ಟಕ್ಕೆ ಏನು ಮಾಡಬೇಕಂತ ಯೋಚನೆ ಮಾಡಿ ನಾನು ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಹಿಟ್ಟು ಕಲಸುವಾಗ ಬರೀ ನಾನು ಒಂದು ಸ್ವಲ್ಪ ಉಪ್ಪು ಎಣ್ಣೆ ಹಾಕಿ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟು ಕಲಿಸ್ಕೋತೀನಿ. ನಾನು ಚಪಾತಿ ಹಿಟ್ಟು ಅರ್ಧ ಗಂಟೆ ಮುಂಚೆನೇ ಕಲಸಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಈ ಚಪಾತಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ನೋಡಿ, ಒಂದು ಸ್ವಲ್ಪ ನಾನು ಜಾಸ್ತಿ ಹಿಟ್ಟು ತಗೊಂಡು ಈ ಥರ ಲಟ್ಟಿಸ್ಕೊತೀನಿ. ಲಟ್ಟಿಸ್ಕೊಂಡು ಅದ್ರ ಮೇಲೆ ಎಣ್ಣೆ ಹಾಕಿ ಈ ಥರ ಕಟ್ ಮಾಡಿ ರೋಲ್ ಮಾಡಿ ಇಟ್ಕೊಂಡ್ರೆ ಚಪಾತಿ ಲಟ್ಸೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನಾನು ಒಂದು ಕಡೆ ಚಪಾತಿ ಲಟ್ಸಿ ಕೊಡ್ತಾಯಿದ್ದೆ. ನನ್ನ ಮಗಳು ಒಂದು ಕಡೆ ನಾಷ್ಟಕ್ಕೆ ಎಲ್ಲರಿಗೂ ಚಪಾತಿ ಮಾಡಿ ಕೊಡ್ತಾಯಿದ್ಲು. ನಾನು ರಾತ್ರಿಯೇ ಮಟನ್ ಗ್ರೇವಿ ಮಾಡಿದ್ದೆ, ಅದ್ರ ಜೊತೆ ಒಂದು ಸ್ವಲ್ಪ ಪಲ್ಯನೂ ಮಾಡಿದ್ದೆ, ತರಕಾರಿ ಪಲ್ಯನೂ ಮಾಡಿದ್ದೆ. ನಿಮಗೆ ಪಲ್ಯ ರೆಸಿಪಿ ಬೇಕಂದರೆ ನಾನು ಮುಂಚೆನೇ ಮಾಡಿ ಹಾಕಿದ್ದೀನಿ, ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನಿಮಗೆ ಯಾವುದಾದ್ರೂ ಹೊಸ ರೆಸಿಪೀಸ್ ಬೇಕಂತ ಹೇಳಿದರೆ, ಮುಸ್ಲಿಂ ಸ್ಟೈಲ್ ರೆಸಿಪೀಸ್ ಬೇಕಂದರೆ ನಾವು ಯಾವ ಥರ ಮಾಡ್ತೀವಂತ ಖಂಡಿತವಾಗ್ಲೂ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನೀವು ಒಳ್ಳೆ ಒಳ್ಳೆ ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಫುಲ್ ವೀಡಿಯೋಸ್ ನೀವು ನೋಡಿ, ನಮಗೂ ತುಂಬ ಸಂತೋಷ ಆಗತ್ತೆ. ಇವಾಗ ಮನೇಲಿ ಎಲ್ಲರದೂ ನಾಷ್ಟ ಆಯಿತು, ನಂದೂ ನಾಷ್ಟ ಆಯಿತು. ಇವಾಗ ಕಿಚನ್ ಕ್ಲೀನ್ ಮಾಡೋಣ ಅಂತ ಹೇಳಿ ಇಷ್ಟು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಪಾತ್ರೆ ಎಲ್ಲ ಖಾಲಿ ಮಾಡಿ ವಾಶ್ ಮಾಡೋಕ್ಕೆ ಹಾಕ್ಕೋತಾ ಇದ್ದೀನಿ. ಇವಾಗ ಕಿಚನ್ ಎಲ್ಲ ಫುಲ್ ಕ್ಲೀನ್ ಆಗಿದೆ. ಇವಾಗ ನಿನ್ನೆ ಮಳೆನಲ್ಲಿ ಒಂದು ಸ್ವಲ್ಪ ಈರುಳ್ಳಿ ನೆಂದೋಗಿತ್ತು ಅಂತ ಬಿಸಿಲಲ್ಲಿ ಇಟ್ಟಿದ್ದೀನಿ, ಒಂದು ಸ್ವಲ್ಪ ಬಿಸಿಲು ಬಂದಿದೆ ಅಂತ ಇಟ್ಟಿದ್ದೀನಿ. ಇವಾಗ ಮಿಷಿನಲ್ಲಿನೂ ಬಟ್ಟೆ ವಾಶ್ ಮಾಡೋಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಕೈಯಿಂದನೂ ಹ್ಯಾಂಡ್ ವಾಶ್ ಮಾಡೋದಿರತ್ತೆ ಬಟ್ಟೆ. ನಾನು ಮ್ಯಾಟು, ಹೊಸ ಬಟ್ಟೆ, ಕಲರ್ ಹೋಗೋದು ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನಲ್ಲಿ ಹಾಕಲ್ಲ, ನಾರ್ಮಲ್ ಡೈಲಿ ವೇರ್ ಬಟ್ಟೆ ಎಲ್ಲ ಹಾಕೋದು ನಾನು ಮಿಷಿನಲ್ಲಿ. ಇವಾಗ ಹ್ಯಾಂಡ್ ವಾಶ್ ಮಾಡಿ ಎಲ್ಲ ಆಗಿದೆ, ಒಂದು ರೌಂಡನ್ನು ಬಟ್ಟೆ ತಿರುಗಿ ಆಗಿದೆ, ಅದೆಲ್ಲ ಜಾಲಿಸಿ ಒಣಗಕ್ಕೆ ಹಾಕೋತಾ ಇದ್ದೀನಿ. ಇವಾಗ ಮಧ್ಯಾಹ್ನಕ್ಕೆ ಲಂಚಿಗಂತ ಮಸ್ಸೊಪ್ಪು ಸಾರು ಮಾಡೋಣ ಅಂತ ಬಂದಿದ್ದೀನಿ. ಇವಾಗ ಸೊಪ್ಪುಗಳು ಎಲ್ಲ ತಗೊಂಡಿದ್ದೀನಿ ನಾನು. ಅದಕ್ಕೆ ಸಾಮಗ್ರಿ ನೋಡ್ಕೊಳ್ಳೋಣ. ನಾನು ಬೇಳೆ ತಗೊಂಡಿದ್ದೀನಿ, ಬೆಳ್ಳುಳ್ಳಿ, ಜೀರಿಗೆ, ಅರಿಶಿನ, ಹಸಿಮೆಣಸಿನ್ಕಾಯಿ. ನೀವು ಹಸಿಮೆಣಸಿನ್ಕಾಯಿ ಹಾಕಲ್ಲ ಅಂದರೆ ನೀವು ನಾರ್ಮಲಾಗಿ ಖಾರದ ಪುಡಿ ಹಾಕ್ಕೊಳ್ಳಿ. ಒಂದು ಆರು ಟಮಾಟೆ ಹಣ್ಣು, ಮೂರು ನಾನು ಈರುಳ್ಳಿ ತಗೊಂಡಿದ್ದೀನಿ. ಇವಾಗ ಮೊದಲನೇ ನಾನು ಬೇಳೆ ಅರ್ಧ ಗಂಟೆ ಮುಂಚೆನೇ ತೊಳೆದು ಇಟ್ಕೊಂಡಿದ್ದೆ, ಅದು ಕುಕ್ಕರ್ನಲ್ಲಿ ಹಾಕೋತಾ ಇದ್ದೀನಿ. ಅರ್ಧ ಗಂಟೆ ಮುಂಚೆ ಯಾಕೆ ಅಂತ ಹೇಳಿದ್ರೆ ಬೇಗ ಬೇಯತ್ತೆ ಅಂತ ಹೇಳಿ ತೊಳೆದು ಇಟ್ಕೊಂಡಿದ್ದೆ. ಇವಾಗ ಬೇಳೆ ಹಾಕಿದ್ಮೇಲೆ ಅರ್ಧ ಟೀ ಸ್ಪೂನಷ್ಟು ನಾನು ಜೀರಿಗೆ ತೊಗೊಂಡಿದ್ದೀನಿ, ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ನಾನು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ನಾನು ಅರ್ಧ ಈರುಳ್ಳಿ ಇದರಲ್ಲಿ ಒಗ್ಗರಣೆಗೆ ಇಟ್ಕೊಂಡು ಎರಡೂವರೆಯಷ್ಟು ಈರುಳ್ಳಿ, ಒಂದು ಸ್ವಲ್ಪ ಟಮಾಟೆ ಹಣ್ಣು ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಸೊಪ್ಪಲ್ಲಿ ನಾನು ಕಿರ್ಕಿರೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ, ಪಾಲಕ್ ಸೊಪ್ಪು ಹಾಕಿ, ಮೆಂತ್ಯ ಸೊಪ್ಪು ಹಾಕಿ ಅದರಲ್ಲಿ ಎರಡು ಗ್ಲಾಸಷ್ಟು ನಾನು ನೀರು ಮಿಕ್ಸ್ ಮಾಡಿ ಒಂದು ಮೂರು ವಿಸಿಲಷ್ಟು ತಗೋತಾ ಇದ್ದೀನಿ.
ಇವಾಗ ಮೂರು ವಿಸಿಲನ್ನು ಹೋಗಿದೆ. ಬೇಳೆ ಸೊಪ್ಪೆಲ್ಲ ನೋಡಿ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಬೇಳೆನೂ ನೀರು ಸಪ್ರೇಟ್ ಮಾಡ್ಕೋಬೇಕು. ನೋಡಿ, ನಾನು ಈ ಥರ ಒಂದು ಜಾಲರಿನಲ್ಲಿ ಸೌಸ್ಕೋತಾ ಇದ್ದೀನಿ. ಬೇಳೆ ನೀರು ಸಪ್ರೇಟ್ ಇಟ್ಟು ಇವಾಗ ಬೇಳೆ ಎಲ್ಲ ತುಂಬ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಬೇಳೆ ಮ್ಯಾಶ್ ಮಾಡಾದಮೇಲೆ ನಾವು ಬೇಳೆ ನೀರು ಇಟ್ಟಿದ್ದೀವಲ್ಲ, ಅದೆರಡೂ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ನೀವು ಎಷ್ಟು ನೀರು ಬೇಕು, ಗಟ್ಟಿ ಬೇಕು, ತೆಳ್ಳಗೆ ಬೇಕು ನೋಡಿ ಮಾಡ್ಕೊಳ್ಳಿ. ಇವಾಗ ರುಚಿಗೆ ತಕ್ಕಷ್ಟು ನೀವು ಉಪ್ಪು ಹಾಕ್ಕೊಂಡು ಇವಾಗ ಒಂದು ಕಡೆ ನಾವು ಕುದಿಯೋಕೆ ಇಟ್ಕೊಳ್ಳೋಣ. ಇನ್ನೊಂದು ಕಡೆ ನಾವು ಒಗ್ಗರಣೆಗೆ ಏನೇನು ಬೇಕು ನೋಡ್ಕೊಳ್ಳೋಣ. ತೆಂಗಿನಕಾಯಿ ತುರಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸಾಸಿವೆ ತೊಗೊಂಡಿದ್ದೀನಿ. ಇನ್ನೊಂದು ಕಡೆ ಇವಾಗ ಕಡಾಯಿನಲ್ಲಿ ನಾನು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಅದರಲ್ಲಿ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ತೆಂಗಿನಕಾಯಿ ತುರಿ, ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ರೆ, ಇದೆಲ್ಲ ಫ್ರೈ ಮಾಡಾದಮೇಲೆ ನಾವು ಮಸ್ಸೊಪ್ಪು ಸಾರು ಕುದೀತಾ ಇದ್ರಲ್ಲ, ಅದರಲ್ಲಿ ಮಿಕ್ಸ್ ಮಾಡಿದ್ರೆ ಮಸ್ಸೊಪ್ಪಿನ ಸಾರು ರೆಡಿಯಾಗತ್ತೆ. ತುಂಬ ರುಚಿಕರಾದ ಮಸ್ಸೊಪ್ಪು ಸಾರು ರೆಡಿಯಾಗಿದೆ. ಇದು ದೋಸೆ, ಇಡ್ಲಿ ಜೊತೆ, ಅನ್ನ ಜೊತೆ, ಮುದ್ದೆ ಜೊತೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಈ ಥರ ನೀವು ಸಾರು ಮಾಡಿ ಖಂಡಿತವಾಗ್ಲೂ ಮನೇಲೆಲ್ಲರೂ ಇಷ್ಟಪಟ್ಟು ತಿಂತಾರೆ, ತುಂಬ ರುಚಿಯಾಗಿರುತ್ತೆ. ಇವತ್ತಿನ ಸಾರು ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಸಂಜೆ ಆಯಿತು. ಆವಾಗ ನಾನು ಒಣಗಿರೋದು ಬಟ್ಟೆ ಎಲ್ಲ ಮೇಲ್ಗಡೆಯಿಂದ ತಗೊಂಡು ಬಂದೆ. ಇನ್ನೂ ಒಂದು ಸ್ವಲ್ಪ ಬಟ್ಟೆ ಒಣಗಕ್ಕೆ ಹಾಕೋಕೆ ಇತ್ತು, ಅದೆಲ್ಲ ಒಣಗಕ್ಕೆ ಹಾಕಿ ಎಲ್ಲ ನಾನು ಕೆಳಗಡೆ ಬಂದೆ. ಇವತ್ತಿನ vlog ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.